ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಯಾವೊಂದು ಸರ್ಕಾರಿ ಶಾಲೆಯನ್ನ ಮುಚ್ಚುವುದಿಲ್ಲ ಎಂದು ಹೇಳಿಕೆ ನೀಡ್ತಾರೆ. ಆದರೆ ಸರ್ಕಾರವೇ ಬರೋಬ್ಬರಿ ನಲವತ್ತು ಸಾವಿರ ಸರ್ಕಾರಿ ಶಾಲೆಯನ್ನ ಮುಚ್ಚಲು ಹೊರಟಿದೆ ಎಂದು All India Democratic Student Organisation ಆರೋಪಿಸಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇವಲ ಶಿವಮೊಗ್ಗದಲ್ಲೇ ಒಂದು ಸಾವಿರದ ಐನೂರ ಹದಿನೆಂಟು ಶಾಲೆಗಳನ್ನು ಮುಚ್ಚಲು ಸರ್ಕಾರ ಯೋಚನೆ ರೂಪಿಸಿದೆ ಎಂದು ಆರೋಪಿಸಿದ್ದಾರೆ.
ಇವತ್ತು ಆ ಹಿನ್ನೆಲೆಯಲ್ಲಿ ಫಂಡ್ಗಳು ಪರ್ಕ್ಯುಲೇಟ್ ಆಗತ್ತೆ ಅಂದ್ರೆ ಅದು ಎಷ್ಟರ ಮಟ್ಟಿಗೆ ಇವತ್ತು ಶಿಕ್ಷಣ ಕ್ಷೇತ್ರಕ್ಕೆ ಬಳಕೆ ಆಗತ್ತೆ ಅನ್ನೋ ಪ್ರಶ್ನೆ ಕೂಡ ಮೂಲಭೂತವಾಗಿ ಕಾಣುತ್ತೆ. ಇದೇ ಕೆ ಪಿ ಎಸ್ ಶಾಲೆಗೆ ಇವತ್ತು ಸರ್ಕಾರ ಸಂಪೂರ್ಣ ಜವಾಬ್ದಾರಿ ತಗೊಳ್ಳದಲ್ಲೇ ಅದನ್ನ ಖಾಸಗಿ ಸಹಭಾಗಿತ್ವದಲ್ಲಿ ಅವರ ಸಹಾಯ ತಗೊಂಡು ಕಟ್ಟಡಗಳನ್ನಾಗಿರ್ಬೋದು, ಅಲ್ಲಿ ಬೇಕಾಗಿರುವಂತ ಕೆಲವು ಸೌಲಭ್ಯಗಳನ್ನ ಕೊಡೋದಕ್ಕೂ ಕೂಡ ಅವರು ಸಹಾಯ ತಗೊಳ್ತಾ ಇದ್ದಾರೆ. ಈಗ ಅದೇ ಖಾಸಗಿಯವರು ಯಾರಿವತ್ತು ಸಹಾಯ ಕೊಟ್ಟಿದ್ದಾರೆ, ಚನ್ನಪಟ್ಟಣದಲ್ಲಿ ಕಟ್ಟಿರುವಂತ ಬಿಲ್ಡಿಂಗು ಕೂಡ ಕಣ್ವ ಫೌಂಡೇಶನ್ ಅಂತ ಹೇಳಿ ಖಾಸಗಿಯವರು ಆ ಫೌಂಡೇಶನ್ ಬಿಲ್ಡಿಂಗ್ ಕಟ್ಟಿದ್ದಾರೆ. ಈಗ ಬರೋ ದಿವಸಗಳಲ್ಲಿ ನಮ್ಮ ಹತ್ರ ಫಂಡ್ಸ್ ಇಲ್ಲ, ಈಗ ನಾವು ಕಾಲೇಜ್ ಸ್ಕೂಲ್ ರನ್ ಮಾಡೋದಕ್ಕೆ ನಾವು ಹಣಕಾಸಿನ ಸಹಾಯ ಕೊಡೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ, ಹಾಗಿದ್ರೆ ಆ ಶಾಲೆಯ ಪರಿಸ್ಥಿತಿ ಯಾರು ಜವಾಬ್ದಾರಿ ತಗೊಳ್ತಾರೆ, ಅಲ್ಲಿ ಓದುವಂತ ವಿದ್ಯಾರ್ಥಿಗಳ ಜವಾಬ್ದಾರಿ ಯಾರು ತಗೊಳ್ತಾರೆ? ಯಾಕೆಂದ್ರೆ ಸರ್ಕಾರ ಆದೇಶದಲ್ಲಿ ಹೇಳಿದೆ, ಈಗ ಸಂಪೂರ್ಣವಾಗಿ ಹಣಕಾಸಿನ ಜವಾಬ್ದಾರಿಯನ್ನ ತಾವೇ ಜನರೇಟ್ ಮಾಡ್ಕೋಬೇಕು ಅಂತ, ತಾವು ತಗೊಳ್ತೀವಿ ಅಂತ ಹೇಳಿಲ್ಲ. ಹಾಗಿದ್ರೆ ಬರೋ ದಿವಸಗಳಲ್ಲಿ ಇದರ ಹೊಣೆ ಯಾರು ತಗೊಳ್ತಾರೆ? ಇದಕ್ಕೆ ಸ್ಪಷ್ಟತೆ ಈ ಆದೇಶದಲ್ಲಿ ಎಲ್ಲೂ ಕೂಡ ಬಂದಿಲ್ಲ. ಸೊ ಒಟ್ಟಾರೆಯಾಗಿ ಏನಿವತ್ತು ಸಂಪೂರ್ಣವಾಗಿ ಸರ್ಕಾರಿ ಶಿಕ್ಷಣ ಸಂಸ್ಥೆಯನ್ನ ಮುಚ್ಚಾಕಿ ಇವತ್ತು ಶಿಕ್ಷಣನ ಇವತ್ತು ಬಡವರಿಂದ ದೂರ ತಗೊಂಡು ಹೋಗುವಂತ ಪರಿಸ್ಥಿತಿ ಎದುರಾಗಿದೆ. ಅಲ್ಲಿ ನಮ್ಮ ವಿದ್ಯಾರ್ಥಿ ಸಂಘಟನೆಯಿಂದ ನಾವು ಸರ್ಕಾರ ಒಂದೇ ಒಂದು ಶಾಲೆಯನ್ನು ಮುಚ್ಚಬಾರದು, ಇವತ್ತು ಶಿಕ್ಷಣನ ಬಡವರಿಗೆ ಖಾತ್ರಿ ಮಾಡಬೇಕು ಅಂತ ಆಗ್ರಹಿಸ್ತಾ ಈ ದಿಕ್ಕಲ್ಲಿ ಇವತ್ತು ರಾಜ್ಯವ್ಯಾಪಿ ಹಳ್ಳಿಗಳಿಗೆ ಹೋಗಿ ಇವತ್ತು ಹೋರಾಟಗಳನ್ನ ಕಟ್ಬಳಸ್ತಾ ಇದೀವಿ. ಅಲ್ಲಿ ಪೋಷಕರು ಕೂಡ ಬಹಳ ಸ್ಫೂರ್ತಿದಾಯಕವಾಗಿ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ಚನ್ನಪಟ್ಟಣದಲ್ಲಿ ಏನಿವಾಗ ಹೊಂಗನೂರು ಗ್ರಾಮಾಂತರ ಪ್ರದೇಶದಲ್ಲಿ ಏನು ಹಳ್ಳಿಗಳ ಶಾಲೆಗಳನ್ನ ನಾವು ಮರ್ಜ್ ಮಾಡಬೇಕು ಅಂತ ಹೊರಟಿದ್ದಾರೆ, ಅಲ್ಲಿನ ಪೇರೆಂಟ್ಸ್ಗಳು ಜೊತೆಯಾಗಿ ನಿಂತು ನಾವುಗಳು ನಮ್ಮ ಮಕ್ಕಳನ್ನ ಕೆ ಪಿ ಎಸ್ ಶಾಲೆ ಕಳ್ಸೋದಿಲ್ಲ. ಇವತ್ತು ಎಷ್ಟೋ ಆ ಪ್ರದೇಶದಲ್ಲಿ ಓದುವಂಥ ಮಕ್ಕಳು ಆರು ವರ್ಷ ಏಳು ವರ್ಷದವ್ರು ಇರ್ತಾರೆ, ಮೂರು ಐದು ಕಿಲೋಮೀಟ್ರ್ ಹೋಗ್ಬೇಕು ಅಂತ ಹೇಳಿದ್ರೆ ಅಪ್ಪ ಅಮ್ಮಂದ್ರು ಕೂಲಿ ಕಾಲಿ ಕೆಲಸ ಮಾಡುವಂಥವ್ರು ಬೆಳಗಿನ ಜಾವ ಏಳು ಗಂಟೆ ಎಂಟು ಗಂಟೆ ಕೆಲ್ಸಕ್ಕೆ ಹೋಗ್ತಾರೆ. ಇವತ್ತು ಮಕ್ಳನ್ನ ಬಸ್ಸಿಗೆ ಹತ್ಸೋದಕ್ಕೂ ಯಾರಿರಲ್ಲ. ಇವತ್ತು ಹಂಗಾಯ್ತು ಅಂತ ಹೇಳಿದ್ರೆ ಆ ಮಕ್ಳು ಜವಾಬ್ದಾರಿ ಯಾರು ತಗೊಳ್ತಾರೆ ಅನ್ನೋದಕ್ಕೂ ಕೂಡ ಯಾವುದೇ ರೀತಿಯ ಗ್ಯಾರಂಟಿ ಇಲ್ಲ. ಸ್ನೇಹಿತರೆ, ಇಲ್ಲಿ ಈ ಇಷ್ಟು ಬ್ಯಾಕ್ಗ್ರೌಂಡಲ್ಲಿ ಈ ಒಂದು ನೀತಿಯನ್ನ ನಾವು ವಿರೋಧಿಸ್ತಾ ಇದ್ದೀವಿ. ಇಲ್ಲಿ ಸರ್ಕಾರ ಏನು ಹೇಳಿದೆ, ನಾವು ಮುಚ್ಚೋದಿಲ್ಲ ಸರ್ಕಾರಿ ಶಾಲೆನ ಅಂತ ಹೇಳಿ, ಅದನ್ನ ಬರೀ ಮೌಖಿಕವಾಗಿ ಹೇಳಿದ್ರೆ ಸಾಕಾಗಲ್ಲ. ನೀವು ನಿಜವಾಗ್ಲೂ ಕಾಳಜಿ ಇದೆ ಅನ್ನೋದಾದ್ರೆ, ಬಡವ್ರ ಪರವಾಗಿ ನಿಲ್ತೀವಿ ಅನ್ನೋದಾದ್ರೆ ಅದನ್ನೇ ಲಿಖಿತ ರೂಪದಲ್ಲಿ ಆದೇಶ ಹೊರಡಿಸಿ ಅನ್ನೋದು ನಮ್ಮ ಆಗ್ರಹ.
ವಿನಯ್ ಚಂದ್ರ ಅಂತ, ವಿನಯ್ ಚಂದ್ರ. ಎ ಐ ಶಾಲೆಗಳು ಮುಚ್ತಾ ಇವೆ. ಅಲ್ಲಿ ಒಂದು ಪ್ರತಿಭಟನಾ ಸಭೆ ಕೂಡ ಹಮ್ಮಿಕೊಳ್ತಾ ಇದೀವಿ. ಈಗಾಗಲೇ ಹಳ್ಳಿ ಮಟ್ಟದಲ್ಲಿ ಹಲವಾರು ಜಿಲ್ಲೆಗಳಲ್ಲಿ ಪ್ರತಿಭಟನೆಗಳನ್ನ ಮಾಡಿದೀವಿ. ನೆಕ್ಸ್ಟು ಅದನ್ನ ದೊಡ್ಡ ಮಟ್ಟದಲ್ಲಿ ತಗೊಂಡೋಗೋ ಕಾರ್ಯಕ್ರಮ ಕೂಡ ನಡೀತಾ ಇದೆ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ.
ಇಲ್ಲ, ಅವ್ರೀಗ ಇದೇ ಊರ ನಿಮ್ದು? ಇದೇ ಊರ ಇದೇ ಊರ?
ಸರ್, ನಾ ಬೆಂಗಳೂರು ಸರ್.
ಅಲ್ಲ, ಈಗ ಕೆ ಪಿ ಎಸ್ ಸಿ ಶಾಲೆಗಳು ಕೂಡ ಅವರು ಯಾವುದು ಒಳ್ಳೆ ಚೆನ್ನಾಗಿ ರನ್ ಆಗ್ತಾ ಇದೆ ಸರ್ಕಾರಿ ಶಾಲೆಗಳನ್ನ, ಅದನ್ನೇ ಕೆ ಪಿ ಎಸ್ ಸಿ ಅಂತ ಮಾಡಿ ಬೇರೆ ಶಾಲೆಗಳನ್ನು ಮರ್ಜಿ ಮಾಡುವ ಒಂದು.
ಹಾ ಹೇಳಿದ್ರೆ ಬೇರೆ ಶಾಲೆಗಳು ಮುಚ್ಚೋಗತ್ತಲ್ಲ ಸರ್. ಈಗ ಶಿಕ್ಷಣ ಸಚಿವರೇ ಹೇಳಿದ್ದಾರೆ, ನಾವು ಒಂದೇ ಒಂದು ಮಗು ಇದ್ರೂ ಕೂಡ ಆ ಸರ್ಕಾರಿ ಶಾಲೆ ಮುಚ್ಚಲ್ಲ ಅಂತ. ಅವ್ರು ಹೇಳಿರೋ ಸ್ಟೇಟ್ಮೆಂಟಿಗೆ ಅವರೇ ವಿರುದ್ಧ ಹೋಗ್ತಿಲ್ವಾ ಅನ್ನೋದು ನಮ್ಮ ಬೇಸಿಕ್ ಪ್ರಶ್ನೆ.